Hi friends, welcome back to my channel Rakshitha Vlogs. Hi, ಇವತ್ತು ವೆಡ್ನಸ್ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೆಡ್ನಸ್ಡೇ ಅಂದರೆ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ, ಹಬ್ಬದ ವೀಕ್ ಪ್ರಿಪ್ರೇಷನ್ ವ್ಲಾಗ್. ನಾನಿವತ್ತು ಲೂಲುಗೆ ಬರ್ತಾ ಇದ್ದೀನಿ. ಫೋರ್ ಎಮ್ ಮಾಲಲ್ಲಿ ಲೂಲು ಇದೆ. ಅಲ್ಲಿ ನಾನು ತೆಂಗಿನಕಾಯಿ ಬೇಕಾಗಿತ್ತು ದೇವ್ರ ಗಿಡಕ್ಕೆ, ಮತ್ತು ಫ್ರೂಟ್ಸ್ ಬೇಕಾಗಿತ್ತು ಅಂದ್ಬಿಟ್ಟು ನಾನು ಇಲ್ಲೇ ತೊಗೊಳ್ಳೋಣ ಲೂಲುಲಿ ಅಂತ ಬಂದೆ. ಅಲ್ಲಿ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಸೊ ಹಾಗಾಗಿ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ. ಇದು ನಮ್ಮ ತೋಟದ್ದು ಬಾಳೆಹಣ್ಣು. ಇದು ತಂದು ಆಲ್ರೆಡಿ ಒಂದು ಫೈವ್ ಸಿಕ್ಸ್ ಡೇಸ್ ಆಗಿತ್ತು, ಆಲ್ಮೋಸ್ಟ್ ಒನ್ ವೀಕ್. ಇವಾಗ ಹಣ್ಣಾಗ್ತಾಯಿದೆ, ಹಬ್ಬಕ್ಕೆ ಆಗುತ್ತೆ. ಪ್ಲ್ಯಾನ್ ಇಲ್ದಿರ ತಂದಿದ್ದು, ಹಬ್ಬಕ್ಕಾಗುತ್ತೆ ಅಂತ ಅಂದ್ಕೊಂಡು ನಾವು ಇವಾಗ ಯೂಸ್ ಮಾಡೋಣ ಅಂತ ಎಲ್ಲ ಕಟ್ ಮಾಡಿಡ್ತಾ ಇದ್ದೆ. ಮತ್ತು ಹೂವನೂ ಅಷ್ಟೇ, ನಮ್ಮ ಮಾವ ಎಷ್ಟೊಂದು ಥರ ತಂದುಬಿಡ್ತಾರೆ. ಮಂಡೆಯಿಂದನೇ ನಮ್ಮ ಮನೇಲಿ ಹೂವದ್ದು ಎಲೆ ಅಡಿಕೆ ಎಲ್ಲ ಫುಲ್ಲು ಸ್ಟಾಕ್ ತಂದಿರ್ತಾರೆ. ಮಲ್ಲಿಗೆ ಹೂವೂ ಸ್ವಲ್ಪ ತೊಗೊಂಬಂದಿದ್ರು. ಅದೆಲ್ಲ ಇವಾಗ ಮಳೆಗೋ ಏನೋ ಗೊತ್ತಿಲ್ಲ, ಎಲ್ಲ ಸ್ವಲ್ಪ ಈ ಥರ ಆಗಿತ್ತು. ನಾನೆಲ್ಲ ನೋಡಿಕೊಂಡು ದಿಂಡು ಕಟ್ಕೊಂಡೆ ಎರಡು. ಮತ್ತು ಬೆಳ್ಳಿ ಸಾಮಾನು ಮತ್ತು ದೇವ್ರ ಮನೆದು ಎಲ್ಲ ಇವತ್ತು ಕ್ಲೀನಿಂಗ್ ಮಾಡ್ಕೊಂಬಿಡೋಣ ಅಂತ ಇವತ್ತು ಮಾಡ್ಕೊತಾ ಇದ್ದೆ. ಇದು ನಾನು silver storage box, silver items ಎಲ್ಲ ನಾನು ಈ ಥರ ಸ್ಟೋರೇಜ್ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಯೂಸ್ಫುಲ್ ಅನಿಸುತ್ತೆ ಇದು. ನಿಮಗೆ ನಿಯರ್ ಬೈ ಡಿ ಮಾರ್ಟ್ ಎಲ್ಲಾದರೂ ಆಗಿರ್ಬೋದು, ಡಿ ಮಾರ್ಟ್ ಶಾಪಲ್ಲಿ ಅವೈಲಬಲ್ ಇದೆ. ಅಮೆಝಾನಲ್ಲಿ ನನಗೆ ಗೊತ್ತಿಲ್ಲ, ನಾನು ತೊಗೊಂಡಿದ್ದು ಡಿ ಮಾರ್ಟಲ್ಲಿ. ನಾನು ಆಲ್ರೆಡಿ ಟೂ ಬಾಕ್ಸ್ ತೊಗೊಂಡಿದ್ದೀನಿ ಈ ಥರ. ತುಂಬ ವರ್ತ್ ಅನಿಸುತ್ತೆ ನನಗೆ. ಮತ್ತು ಸ್ಪೇಸು ಅಷ್ಟೇ, ಎಲ್ಲ ನೀಟಾಗಿ ಹಿಡಿಯುತ್ತೆ. ನನಗೆ ಇವಾಗ ಸಿಲ್ವರ್ ಐಟಮ್ಸ್ ಎಲ್ಲ ನಾನು ನೀಟಾಗಿ ವಾಶ್ ಮಾಡಿಕೊಂಡು ಅದೆಲ್ಲ ಇಟ್ಬಿಟ್ಟು ಲಾಕ್ ಮಾಡಿಕೊಂಡು ನೀಟಾಗಿ ಬಾಕ್ಸೆಲ್ಲ ಯೂಸ್ ಮಾಡ್ಬೋದು. ಇದು ನಾನು ಸ್ಮಾಲ್ ಒನ್ ತೊಗೊಂಡಿರೋದ್ರಿಂದ ಟೂ ನೈಂಟಿ ನೈನ್ದು. ಇನ್ನೊಂದು ರೇಷನ್ ಸ್ಟೋರೇಜ್ಗೆ ಅಂತ ಒಂದು ಯೂಸ್ ಮಾಡ್ತಾಯಿದ್ದೀನಿ, ಅದು ತ್ರೀ ನೈಂಟಿ ನೈನ್. ನಿಮಗೆ ತುಂಬ ದೊಡ್ಡದು ಬೇಕಂದ್ರೂ ತೌಸಂಡ್ ಚೇಂಜ್ ಆ ಥರದ್ದೆಲ್ಲ ಸಿಗುತ್ತೆ. ಡಿ ಮಾರ್ಟ್ ಯಾರಾದರೂ ವಿಸಿಟ್ ಮಾಡ್ಬೋದು, ಅಲ್ಲಿ ಅವೈಲಬಲ್ ಇರುತ್ತೆ. ನಮ್ಮದು ಹೂವು ಕಟ್ಟೋದೆಲ್ಲ ಟ್ಯೂಸ್ಡೇ ವೆಡ್ನೆಸ್ಡೇ ಮಾರ್ನಿಂಗ್ ಎಲ್ಲ ಮುಗಿಸ್ಕೊಂಬಿಟ್ವಿ ಟೂ ಡೇಸು. ನಮ್ಮ ಮಾವ ಯಾವ್ದ್ಯಾವ್ದು ಹೂವು ತೊಗೊಬರ್ತಾರೋ ಅದನ್ನೇ ಕಟ್ಟೋದು ನಾವು, ಮತ್ತು ಅದನ್ನೇ ಹಾಕೋದು. ಯಾಕಂದರೆ ನಾವು ತಿರ್ಗಾ ತೊಗೊಂಬರೋಕ್ಕೆ ಮಾರ್ಕೆಟ್ಗೆಲ್ಲ ನಾವು ಹೋಗಲ್ಲ, ಯಾಕಂದರೆ ಹಬ್ಬ ಟೈಮ್ ರಶ್ ಅಲ್ಲ. ನಾನು ಯಾವತ್ತೂ ಹೋಗೇ ಇಲ್ಲ. ಅವ್ರು ಏನು ತೊಗೊಂಬರ್ತಾರೋ ಅದರಲ್ಲೇ ಎಲ್ಲ ಕಟ್ಟಿ ಮಾಡಿ ಮಾಡೋದು. ಫ್ರೂಟ್ಸ್ ಒಂದು ಈ ಸತಿ ಬೇರೆ ಥರದ್ದು ನೋಡೋಣ ಹೋಗೋಣ ಅಂತ ನಾವೇ ಹೇಳ್ಬಿಟ್ಟು ಲೂಲುಗೆ ಹೋಗಿ ತೊಗೊಂಡು ಬಂದಿದ್ದಿದ್ದು. ಮತ್ತು ಬೇರೆ ಇವಾಗ ಹಾರ ಒಂದು ಬೇಕಾಗತ್ತೆ, ಸೊ ಹಂಗಾಗಿ ನೋಡೋಣ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀವಿ. ಅದು ಹೋದಾಗ ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. ಯಾವಾಗಲೂ ಮಲ್ಲಿಗೆ ಹೂವಿಂದು ಬಿಡಿ ಹೂವು ತಂದು ಮಾಡ್ಕೋತಾ ಇದ್ವಿ. ಈ ಸತಿ ಬಿಡಿ ಹೂವನೂ ಅವೈಲಬಲ್ ಇಲ್ಲ, ಸಿಕ್ಕಲಿಲ್ಲ ಅಂತಂದರು. ನಾನು ಇವಾಗ ಸಿಲ್ವರ್ ಐಟಮ್ಸು ತೊಳ್ಕೊಳ್ಳೋದಕ್ಕೆ ಮತ್ತು ಸಬೀನಾ ಮತ್ತು ಈನೋ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಇದು ನನಗೆ ಆಶಕ ಲಾಸ್ಟ್ ಟೈಮ್ ಹೇಳಿದರು, ಮತ್ತು ಶೈನಿಂಗ್ ಎಲ್ಲ ಚೆನ್ನಾಗಿರುತ್ತೆ ಅಂತ. ಯಾರಾದರೂ ಆಲ್ರೆಡಿ ವಾಶ್ ಮಾಡಿಬಿಟ್ಟಿದ್ರೆ ನೆಕ್ಸ್ಟ್ ತಿರ್ಗಾ ವಾಶ್ ಮಾಡ್ತೀರಲ್ವ ಹಬ್ಬ ಎಲ್ಲ ಆದಮೇಲೆ, ಆವಾಗ ನೀವು ಟ್ರೈ ಮಾಡ್ಬೋದು. ನಾನಂತೂ ಆಶಕ್ಕ ಹೇಳ್ದಾಗಿಂದ ಅದೇ ಥರನೇ ಯೂಸ್ ಮಾಡ್ತಾಯಿದ್ದೆ. ಫಸ್ಟು ಕೋಲ್ಗೇಟ್ ಪೌಡರ್ ಯೂಸ್ ಮಾಡ್ತಾಯಿದ್ದೆ, ಇವಾಗ ಇದನ್ನೇ ಯೂಸ್ ಮಾಡಿ ವಾಶ್ ಮಾಡಿ ಎತ್ತಿಡ್ತೀನಿ. ಬಿಫೋರ್ ಮತ್ತು ಆಫ್ಟರ್ ಯೂಸ್ ಎರಡೂ ಅಷ್ಟೇ. ಮತ್ತು ತಿಂಡಿ ಅದೆಲ್ಲ ತೊಗೊಂಬರ್ಬೇಕಾಗಿತ್ತು ಅಂದ್ಬಿಟ್ಟು ದಿಹಾನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿ ಅಲ್ಲಿಂದ ನಾವು ನಮ್ಮ ಮನೆ ಹತ್ರ R B I layout, Dhihan school ಬಿಟ್ಟು ಸ್ವಲ್ಪ ಮುಂದೆ ಬರುತ್ತೆ ಆರ್ ಬಿ ಐ ಲೇಔಟಲ್ಲಿ ಫುಲ್ಲು ಎಲ್ಲ ಥರನೂ ಇರುತ್ತೆ ಶಾಪಿಂಗ್ದು. ನಮಗೇನು ಇರುತ್ತೋ ನೋಡೋಣ, ಇಂಟ್ರೆಸ್ಟ್ ಅಂದರೆ ನಮಗೇನು ತೊಗೋಬೇಕು ಅಂತ ಇರುತ್ತೋ ನೋಡೋಣ ಅಂತ ಒಂದು ರೌಂಡ್ ಬರ್ತಾಯಿದ್ದೀವಿ. ಮತ್ತು ಹೋಳಿಗೆ ಮನೆಗೆ ಹೋಗಬೇಕಾಗಿತ್ತು, ಅಲ್ಲಿ ತಿಂಡಿ ಎಲ್ಲ ಸಿಗುತ್ತೆ ದೇವ್ರಿಗಿಡೋಕ್ಕೆ. ಇವಾಗ ಮನೇಲೆಲ್ಲ ಮಕ್ಕಳನ್ನೆಲ್ಲ ಹಿಡ್ಕೊಂಡು ಮಾಡೋಕ್ಕಾಗಲ್ಲ, ಹಾಗಾಗಿ ರೆಡಿ ಸಿಗುತ್ತಲ್ವ, ಇಲ್ಲೇ ತೊಗೊಳ್ಳೋಣ ಅಂತ ಹೋಳಿಗೆ ಮನೆಗೆ ಬಂದ್ವಿ. ಇಲ್ಲಿ ನಾರ್ಮಲಾಗಿ ಕರ್ಜಿಕಾಯಿ, ಚಕ್ಲಿ, ನಾನು ತೊಗೊಂಡಿದ್ದು ಅದೇ ಕರ್ಜಿಕಾಯಿ, ಚಕ್ಲಿ, ರವೆ ಉಂಡೆ, ಕಜ್ಜಾಯ ಮತ್ತು ನಿಪ್ಪಟ್ಟೇನೋ ಒಂದು ತೊಗೊಂಡೆ, ಫೈವ್ ಐಟಮ್ಸ್ ತೊಗೊಂಡೆ. ಸೊ ಎಲ್ಲ ಫ್ರೆಶ್ ಆಗಿತ್ತು. ಮತ್ತು ಹೋಳಿಗೆನೂ ಮಾಡ್ತಾಯಿದ್ರು ಅಲ್ಲೂ. ಬೇರೆ ತಿಂಡಿ ಎಲ್ಲ ಇವಾಗೇನು ಅಷ್ಟು ಅಟ್ರ್ಯಾಕ್ಟ್ ಆಗಲಿಲ್ಲ, ಸರಿ ಸಾಕು ಇಷ್ಟು ದೇವ್ರಿಗೆ ಅಂತ ಅಂದ್ಬಿಟ್ಟು ಬಂದೆ. ಗಂಗೆ ಅಂಗಡಿಯಲ್ಲಿ ಸ್ವಲ್ಪ ಐಟಮ್ಸ್ ಎಲ್ಲ ಶಾಪಿಂಗ್ ಮಾಡಿಕೊಂಡು, ಇವಾಗಂತೂ ರೇಟು ಲಾಸ್ಟ್ ವೀಕಿಗಿಂತ ಇವಾಗಂತೂ ಫುಲ್ ಡಬಲ್ ಆಗಿಬಿಟ್ಟಿದೆ. ಎಷ್ಟೊಂದು ಅಟ್ರಾಕ್ಟಿವ್ ಅನಿಸ್ತು. ನನಗೇನು ಜಾಸ್ತಿ ಅವಶ್ಯಕತೆ ಇದೆಯೋ ಅದು ಮಾತ್ರ ತೊಗೊಂಡು ಕಾನ್ಸಂಟ್ರೇಟ್ ಮಾಡ್ಕೊಂಡು ಬಂದೆ. ಇದು ಚುಂಚನಕಟ್ಟ ಮೇನ್ ರೋಡ್ ಇದು. ಇಲ್ಲಂತೂ ಫುಲ್ಲು ಎಲ್ಲ ಥರ ಅವೈಲೇಬಲ್ ಇರುತ್ತೆ. ಈ ರೋಡಿಗೆ ಬಂದುಬಿಟ್ರೆ ಸಾಕು, ಈವ್ನಿಂಗ್ ಅಂತೂ ಬಂದುಬಿಟ್ರೆ ಫುಲ್ ಟ್ರಾಫಿಕ್ ಜಾಮ್. ತಿರ್ಗಾ ನಾವು ಕೋಣನಕುಂಟೆ ಕ್ರಾಸ್ ಮೇನ್ ರೋಡೆಲ್ಲ ಬರೋಷ್ಟೊತ್ತಿಗೆ ಫುಲ್ ಟ್ರಾಫಿಕ್ ಆಗಿಬಿಟ್ಟಿರುತ್ತೆ ಇಲ್ಲಿ. ಇಲ್ಲಿ ನಾವು ಮತ್ತು ಬಾಳೆಕಂದು ತೊಗೊಬೇಕಾಗಿತ್ತು, ಅದನ್ನು ತಗೊಂಡು ಹಾರ ನೋಡಿದ್ವಿ, ಇಲ್ಲೆಲ್ಲೂ ಸಿಕ್ಕಲಿಲ್ಲ.
ನಾನು ಹಬ್ಬಕ್ಕೆ ತಾನೇ ಕ್ಲೀನ್ ಮಾಡಿರೋದು. ಹಾಂ, ಪಾರ್ಕಿಂಗ್ ಮಾಡಕ್ಕ ನಂಗೆ ಜಾಗ ಬೇಕು ಇವಾಗ, ನಂಗೆ ಜಾಗ ಬೇಕು ಇವಾಗ, ನಾನು ಹಬ್ಬ ಮಾಡಬೇಕು. ಹಾಂ, ನಿಂದೆಲ್ಲ ಗಾಡಿ ಎತ್ತಿ parking, no parking, yes no. ಬಾ ಆಯಿತು, ಕಾಯಿ ಸುಲಿ. ಆಯ್ತು, ಕಾಯಿ ಸುಲಿಯೋಗ ಅಜ್ಜಿ ಜೊತೆ.
ಇವತ್ತು ಅಡುಗೆ ಒಂದು ಸ್ವಲ್ಪ ಬೇಗ ಮಾಡಿಟ್ಕೊಂಡ್ಬಿಟ್ರೆ ರಾತ್ರಿ ಎಲ್ಲ ಕೆಲಸ ಇರುತ್ತಲ್ವ, ಅದಕ್ಕೆ ಇವತ್ತು ಗೀ ರೈಸ್ ಮಾಡ್ಕೊತಾ ಇದ್ದೀವಿ.
ಬಟಾಣಿ, ಹುರುಳಿಕಾಯಿ ಮತ್ತು ಆಲೂಗಡ್ಡೆ ಹಾಕಿದ್ದೀನಿ. ಮತ್ತು ಹಣ್ಣುಳ್ಳಿಕಾಯಿ ತಂದಿದ್ದರು, ಅದನ್ನು ಹಾಕಿ ಗ್ರೇವಿ ಥರ ಮಾಡಿದ್ದೀನಿ. ಅಂದರೆ ಗೀ ರೈಸ್ ಜೊತೆಗೆ ಬೇಕಾದ್ರೆ ರಾತ್ರಿಗೆ ಚಪಾತಿಗೂ ಆಗುತ್ತೆ ಅಂತ. ಹಬ್ಬದ್ದು ಕ್ಲೀನಿಂಗು, ಪ್ರಿಪ್ರೇಷನ್ಸು ಎಲ್ಲ ಆಗ್ತಾಯಿದೆ. ಇವತ್ತು ಥರ್ಸ್ಡೇ ವ್ಲಾಗ್ ಇದು. ನಾಳೆ ವ್ಲಾಗ್ ಹಾಕೋಕ್ಕಾಗಲ್ಲ, ಹಾಗಾಗಿ ಥರ್ಸ್ಡೇನೇ ಅಪ್ಲೋಡ್ ಮಾಡೋಣ. ಥರ್ಸ್ಡೇ ವ್ಲಾಗು ಹಿಂದೊಂದು ದಿವಸ ಆಬ್ವಿಯಸ್ಲಿ ಎಲ್ಲ ಹೆಣ್ಮಕ್ಳಿಗೂ ಇವತ್ತು ಫುಲ್ಲು ಕೆಲಸ, ಎಲ್ಲರೂ ಬ್ಯುಸಿ ಇರ್ತಾರೆ. ಏನಂತಂದರೆ ಮಂಡೇಯಿಂದ ಸ್ಟಾರ್ಟ್ ಆದರೆ ರೊಟೀನು ಹಬ್ಬದ್ದು, ಫ್ರೈಡೇ ನೈಟ್ ಆದ್ರೂ ಮುಗಿಯಲ್ಲ, ತಿರ್ಗಾ ಸ್ಯಾಟರ್ಡೇ ಎಲ್ಲ ಎತ್ತಿರೋದು, ಫುಲ್ ಹೋಲ್ ವೀಕ್ ಬ್ಯುಸಿ ಇರ್ತಾರೆ. ಆ ಒಂದು ವೆಯ್ಟ್ ಏನಿದೆ, ಹಬ್ಬ ಬಂತು ಹಬ್ಬ ಬಂತು ಕ್ಲೀನಿಂಗ್. ನಮ್ಮದಂತೂ ಹೆಂಗಾಗೋಯ್ತು ಅಂದರೆ ಈ ಸತಿ ಪೇಂಟಿಂಗ್ದು, ತಿರ್ಗಾ ಬ್ಯಾಕ್ ಟು ಬ್ಯಾಕ್ ಕ್ಲೀನಿಂಗು ಅದೆಲ್ಲ ನನಗೆ ಇವಾಗ ಯಾವಾಗ ಸಂಡೇ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಅಂದರೆ ಫ್ರೀ ಆಗ್ಬೋದಲ್ಲ. ಪೇಂಟಿಂಗ್ ಸ್ಟಾರ್ಟ್ ಆದಾಗಿಂದನೂ ನಂಗೆ ಏಕಾದಶಿ ಹಬ್ಬದಿಂದನೂ ಲಾಸ್ಟ್ ಮಂತಿಂದನೂ full work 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 full ಕೆಲಸ. ಹಾಗಾಗಿ ಒಂದು ಏನು ಇದೆಲ್ಲ ಹಬ್ಬ ಎಲ್ಲ ಆದಮೇಲೆ ನೀಟಾಗಿ ಒಂದು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ನೋಡು ಕ್ಲೀನ್ ಮಾಡಬೇಕು ಅನಿಸುತ್ತೆ, ತಿರ್ಗಾ ಎಲ್ಲ ಕ್ಲೀನ್ ಮಾಡ್ಕೊಂಬಂದಿರ್ತೀನಿ, ತಿರ್ಗಾ ಓ ಇದು ಕ್ಲೀನ್ ಮಾಡಬೇಕು, ಇದು ವರ್ಕ್ ಇದೆ, ಅದು ಇದು ಅಂತ. ನಿನ್ನೆನೇ ನಾನು ದೇವ್ರ ಸಾಮಾನ್ದು ಅದೆಲ್ಲ ದೇವ್ರ ಮನೆದೆಲ್ಲ ಮುಗಿಸ್ಕೊಂಡ್ಬಿಟ್ಟೆ. ಯಾಕಂದರೆ ಇವತ್ತು ಎಷ್ಟೊಂದು ಕೆಲಸ ಇರುತ್ತೆ ಲಾಸ್ಟ್ ಮಿನಿಟಲ್ಲಿ ಅಂದ್ಬಿಟ್ಟು ಇವತ್ತೇನು ನಾನು ಎಕ್ಸ್ಟ್ರಾ ಜಾಸ್ತಿ ಕೆಲಸ ಇಟ್ಕೊಬಾರ್ದು ಅಂದ್ಕೊಂಡೆ. ನೋಡಿದ್ರೆ ನೈನ್ ಓ ಕ್ಲಾಕಿಂದ ಸ್ಟಾರ್ಟ್ ಆಗಿದ್ದು ಸ್ಟೆಪ್ಸ್ ಕ್ಲೀನಿಂಗು ಅದು ಇದು ಎಲ್ಲ ಅಂದ್ಬಿಟ್ಟು ಅವ್ರ ಜೊತೆ ಹೋಗಿ ಎಲ್ಲ ಮಾಡ್ಕೊಂಡು ಬಂದೆ. ಇವಾಗ ನೆಕ್ಸ್ಟ್ ಸ್ಯಾರಿ ಡ್ರಾಪಿಂಗ್ ಮಾಡಬೇಕು, ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಮತ್ತು ನಮ್ಮದು ಹೌಸ್ ಪೇಂಟ್ ಅದೆಲ್ಲ ಚೇಂಜ್ ಆಗಿದೆ. ನಾನು ಡೀಟೇಲಾಗಿ ಇವತ್ತು ತೋರ್ಸೋಕ್ಕಾಗಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ಇನ್ನು ಅಡುಗೆ ಮನೇಲಿ ವರ್ಕ್ ಪೆಂಡಿಂಗ್ ಇದೆ, ಕಾರ್ಪೆಂಟರ್ದು ಅಂದರೆ ಬಾಕ್ಸಸ್ದು ಕೆಲಸ ಪೆಂಡಿಂಗ್ ಇದೆ. ಹಾಗಾಗಿ ಇನ್ನು ಅಡುಗೆ ಮನೆದೆಲ್ಲ ಕಂಪ್ಲೀಟಾಗಿ ಮುಗ್ದಿಲ್ಲ. ಕೆಳಗಡೆ ಕಬೋರ್ಡ್ಸ್ದು ಲಾಕ್ಸ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು, ಅದರದ್ದೆಲ್ಲ ಆಯಿತು. ಇವಾಗ ಏನಿದ್ರೂ ಮೇಲ್ಗಡೆ ಕಬೋರ್ಡ್ಸ್ದು ಲಾಕ್ಸ್ ಎಲ್ಲ ಅದನ್ನು ಡೋರ್ಸ್ ಎಲ್ಲ ಹಾಕಬೇಕು. ಹಾಗಾಗಿ ಎಲ್ಲ ಡೋರ್ಸ್ ಎಲ್ಲ ಹಾಕಬೇಕು. ಅವ್ರಿಗೂ ಬ್ಯುಸಿ ಬ್ಯುಸಿ, ಅವರೂ ಇನ್ನೂ ಬಂದಿಲ್ಲ ಕೆಲಸಕ್ಕೆ. ಸರಿ, ಹಬ್ಬ ಎಲ್ಲ ಆಗಲಿ, ಅದಾದಮೇಲೆ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಇದು ನೀರ್ದು ಅದೆಲ್ಲನೂ ಎಷ್ಟೊಂದು ಕೆಲಸ ಪೆಂಡಿಂಗ್ ಇದೆ. ಪೇಂಟಿಂಗ್ದಾಯಿತು, ಲೈಟಿಂಗ್ಸ್ದೆಲ್ಲ ಮುಗೀತು, ಕಿಚನ್ದು ಇನ್ನೂ ಮುಗ್ದಿಲ್ಲ. ಹಾಗಾಗಿ ಸ್ವಲ್ಪ ಇವಾಗ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀಟ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಹಾಲಲ್ಲೂ ಅಷ್ಟೇ ನಾವು ಎಷ್ಟೊಂದು ಐಟಮ್ಸ್ ಎಲ್ಲ ಇವಾಗ ತೆಗೆದ್ಬಿಟ್ಟಿದ್ದೀವಿ. ಜಾಸ್ತಿ ಇಟ್ಟಷ್ಟು ಅಂದರೆ ನಾವು ಬರೋಕ್ಕೆ ಮುಂಚೆನೇ ಫುಲ್ಲು ಎಲ್ಲ ಜಾಸ್ತಿ ಇತ್ತು. ಏಯ್ಟ್ ಇಯರ್ಸಿಂದ ನಾವು ಇವಾಗಲೇ ಇಷ್ಟೊಂದೆಲ್ಲ ತೆಗ್ದು ಎಲ್ಲ ಚೇಂಜಸ್ ಎಲ್ಲ ಮಾಡ್ತಾ ಇರೋದು.
ನೋಡ್ತಾ ನೋಡ್ತಾ ನೀವು ವ್ಲಾಗಲ್ಲಿ ಮುಂದೆ ವ್ಲಾಗ್ಸಲ್ಲೆಲ್ಲ ಗೊತ್ತಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವಾಗ ಗೀ ರೈಸ್ ಮಾಡ್ತಾಯಿದ್ದೀನಿ. ಗೀ ರೈಸ್ ಇನ್ನೇನು ಕುಕ್ಕರ್ ಕೂಗ್ತು, ದಿಹಾನು ಸ್ಕೂಲಿಂದ ಬರ್ತಾನೆ. ಅಷ್ಟೊತ್ತಿಗೆ ನಾವು ಊಟ ಎಲ್ಲ ಮಾಡಿಬಿಟ್ಟು ನಕ್ಷಿತ್ನ ಮಲಗಿಸಿ ನೆಕ್ಸ್ಟ್ ಕೆಲಸ ಏನಿದೆಯೋ ಅದು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಮತ್ತು ಇನ್ನೂ ಹೂವಿನ ಹಾರ ತೊಗೊಂಬಂದಿಲ್ಲ ದೇವ್ರಿಗೆ, ಅದಕ್ಕೂ ಹೋಗಬೇಕು. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಫುಲ್ ಡೀಟೇಲ್ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. Preparation vlog part two next ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ ಅಂತ ಹೇಳ್ತಾ thank you for watching.